ನಮಸ್ಕಾರ ಎಲ್ಲರಿಗೂ. ನಮ್ಮ ಕೋಟೆಗಳ ನಾಡು ಬಾಗಲಕೋಟೆ ಜಿಲ್ಲೆ. ಆ ಬಾಗಲಕೋಟೆ ಜಿಲ್ಲೆಯ ಪ್ರಸಿದ್ಧ ಕೆರೆ ಮುಚಖಂಡಿ ಕೆರೆ ಈ ವೀರಭದ್ರೇಶ್ವರ ದೇವಸ್ಥಾನದ ಪಕ್ಕದಲ್ಲೇ ಇದೈತಿ. ಇದನ್ನು ಬ್ರಿಟಿಷರು ಹದಿನೆಂಟುನೂರ ಎಂಬತ್ತೆರಡರೊಳಗೆ ನಿರ್ಮಿಸ್ಯಾರ ನೋಡ್ರಿ. ಎಷ್ಟು ಚಂದ ಕಲ್ಲಾಗನ ಕಟ್ಟ್ಯಾರ. ಇದ್ರ ಮುಂದನ ಉದ್ಯಾನವನದಲ್ಲಿ ಕೆಲಸ ನಡೆದೈತ್ರಿ. ಈಗ ಅಲ್ಲೆಲ್ಲ ಕೆಲಸ ಮಾಡತ್ತಾರ, ಗಿಡಗಳು ಹಚ್ಚಾರ, ಎಲ್ಲೆಲ್ಲಿ ಹಸಿರು ಎಷ್ಟು ಚಂದ ಐತಿ. ಇಲ್ಲಿ ಬಾಗಲಕೋಟೆ ಸುತ್ತಮುತ್ತ ಇರೋ ಹತ್ತಾರು ಹಳ್ಳಿಗಳಿಗೆ ಇಲ್ಲಿಂದ ದನಗಳಿಗೆ ಮತ್ತು ಮನುಷ್ಯರಿಗೇನು ಕುಡಿಯಾಕ ನೀರು ಇಲ್ಲಿಂದನ ಪೂರೈಸ್ತಾರೆ ನೋಡ್ರಿ. ಇದು ಆ ಕೆರೆಗೆ ಮೇಲೆ ಆ ಅಣೆಕಟ್ಟನ್ನು ಕಟ್ಟಾರಲ್ಲ, ಅಲ್ಲಿ ಹತ್ತಿ ಹೋಗೋಕೆ ಮೆಟ್ಟಿಲುಗಳು ಇವು. ಇವು ಸಹಿತ ಎಲ್ಲವನ್ನ ಕಲ್ಲಿನೊಳಗನ ಕಟ್ಟ್ಯಾರ. ಕೆರೆ ನೀರಿದ್ದಾಗ ನೋಡಕ್ಕೆ ಭಾಳ ಚಂದ ಇರ್ತೈತಿ. ಇಲ್ಲಿ ಸುತ್ತಲೂ ಎಲ್ಲ ಹಸಿರಿನ ಪರಿಸರ ತುಂಬೈತಿ. ಇದು ನೋಡ್ರಿ, ಈ ಕಡೆಯಿಂದ ಆ ಕಡೆ ಹೋಗೋಕೆ ಅಣೆಕಟ್ಟಿದು. ಏಳ್ನೂರ ಇಪ್ಪತ್ತು ಎಕರೆ ವಿಸ್ತೀರ್ಣೊಳಗೆ ಈ ಕೆರೆಯನ್ನು ನಿರ್ಮಿಸಲಾಗಿದೆ. ನೀರು ಇದ್ದಾಗಂತೂ ಇದು ಮ್ಯಾಲಿಂದ ಗುಡ್ಡದಾಗಿಂದ ಜಲಪಾತ ಹರಿದಂಥ ದೃಶ್ಯ ನೋಡಾಕಿರ್ತೈತಲ್ಲ, ಅದು ಭಾಳ ಚಂದ ಇರ್ತೈತೆ ರೀ ಇದು. ಆ ಕಡೆ ಈ ಕಡೆ ಗುಡ್ಡ, ಗುಡ್ಡದ ನಡ್ಬರ್ಕ ಈ ಅಣೆಕಟ್ಟನ್ನು ಹದಿನೆಂಟುನೂರ ಎಂಬತ್ತೆರಡರೊಳಗೆ ನಿರ್ಮಿಸ್ಯಾರ ಅಂತ ಹೇಳಿ ಈ ಅಣೆಕಟ್ಟದ ಮುಂಭಾಗದ ಗೋಡೆ ಮೇಲೆ ಆ ಕಲ್ಲಿನೊಳಗನ ಹದಿನೆಂಟುನೂರ ಎಂಬತ್ತೆರಡು ಅಂತ ಬರೆದಿದ್ದಾರೆ. ಅದೆಷ್ಟು ಚಂದ ಐತಿ ನೋಡಕ್ಕೆ ನೋಡ್ರಿ. ಧನ್ಯವಾದ.
ಧನ್ಯವಾದ ಎಲ್ಲರಿಗೂ. ಶರಣು ಶರಣಾರ್ಥಿಗಳು.